ಸರೋಜಾದೇವಿಯವರು ಇನ್ನಿಲ್ಲ ಅನ್ನುವ ವಿಚಾರ ಪ್ರತಿಯೊಬ್ಬರಿಗೂ ಕೂಡ ಒಂದು ಶಾಕ್ ಆಗಿತ್ತು. ಕನ್ನಡದಲ್ಲಿ ಸುಮಾರು ಸಿನಿಮಾಗಳಲ್ಲಿ ನಟನೆ ಮಾಡಿರುವಂತಹ ಅವರು ಆರು ದಶಕಗಳ ಕಾಲ ನಿರಂತರವಾಗಿ ಸಿನಿಮಾ ರಂಗದಲ್ಲಿ ಛಾಪನ್ನ ಮೂಡಿಸಿದಂಥವರು ಡಾಕ್ಟರ್ ಬಿ ಸರೋಜಾದೇವಿಯವರು. ಅದರಲ್ಲೂ ಇಪ್ಪತ್ತೊಂಬತ್ತು ವರ್ಷಗಳ ಕಾಲ ನಿರಂತರವಾಗಿ ನಾಯಕಿ ನಟಿಯಾಗಿ ಅಭಿನಯಿಸಿದ್ರು. ಆ ಒಂದು ಖ್ಯಾತಿ ಸರೋಜಾದೇವಿಯವರಿಗೆ ಸಲ್ಲುತ್ತೆ. ವಯೋಸಹಜ ಕಾಯಿಲೆಯಿಂದಾಗಿ ಇವತ್ತು ವಿಧಿವಶರಾಗಿದ್ದಾರೆ. ಅವರ ಹುಟ್ಟೂರಲ್ಲಿ ನೀರವ ಮೌನ ಆವರಿಸಿದೆ. ದಶವಾರದಲ್ಲಿ ಮನೆ ಜಮೀನು ಹೊಂದಿರುವಂತಹ ಸರೋಜಾದೇವಿಯವರು ದಶವಾರ ಗ್ರಾಮದಲ್ಲಿ ಸರೋಜಾದೇವಿಯವರ ಕುಟುಂಬಸ್ಥರು ವಾಸವಾಗಿದ್ದಾರೆ. ಅವರ ಹುಟ್ಟೂರಿನಲ್ಲಿ ನೋಡಿ, ಅವರು ಬೆಂಗಳೂರಲ್ಲಿ ಹುಟ್ಟಿದ್ದು. ಅತಿ ಹೆಚ್ಚು ಕಾಲ ಅಂದ್ರೆ ಅವರು ಇದ್ದಿದ್ದು ದಶವಾರದಲ್ಲಿ. ಅದರ ದೃಶ್ಯಗಳನ್ನ ನೀವು ನೋಡ್ತಾ ಇದ್ದೀರಿ. ನೀರವ ಮೌನ ಆವರಿಸಿದೆ ಈಗ. ಸರೋಜಾದೇವಿಯವರು ಇನ್ನಿಲ್ಲ ಅನ್ನುವ ವಿಚಾರ ಪ್ರತಿಯೊಬ್ಬರಿಗೂ ಕೂಡ ಒಂದು ಶಾಕ್ ಆಗಿತ್ತು. ಕನ್ನಡದಲ್ಲಿ ಸುಮಾರು ಸಿನಿಮಾಗಳಲ್ಲಿ ನಟನೆ ಮಾಡಿರುವಂತಹ ಅವರು ಆರು ದಶಕಗಳ ಕಾಲ ನಿರಂತರವಾಗಿ ಸಿನಿಮಾ ರಂಗದಲ್ಲಿ ಛಾಪನ್ನ ಮೂಡಿಸಿದಂಥವರು ಡಾಕ್ಟರ್ ಬಿ ಸರೋಜಾದೇವಿಯವರು. ಅದರಲ್ಲೂ ಇಪ್ಪತ್ತೊಂಬತ್ತು ವರ್ಷಗಳ ಕಾಲ ನಿರಂತರವಾಗಿ ನಾಯಕಿ ನಟಿಯಾಗಿ ಅಭಿನಯಿಸಿದ್ರು. ಆ ಒಂದು ಖ್ಯಾತಿ ಸರೋಜಾದೇವಿಯವರಿಗೆ ಸಲ್ಲುತ್ತೆ. ವಯೋಸಹಜ ಕಾಯಿಲೆಯಿಂದಾಗಿ ಇವತ್ತು ವಿಧಿವಶರಾಗಿದ್ದಾರೆ. ಅವರ ಹುಟ್ಟೂರಲ್ಲಿ ನೀರವ ಮೌನ ಆವರಿಸಿದೆ. ದಶವಾರದಲ್ಲಿ ಮನೆ ಜಮೀನು ಹೊಂದಿರುವಂತಹ ಸರೋಜಾದೇವಿಯವರು ದಶವಾರ ಗ್ರಾಮದಲ್ಲಿ ಸರೋಜಾದೇವಿಯವರ ಕುಟುಂಬಸ್ಥರು ವಾಸವಾಗಿದ್ದಾರೆ. ಅವರ ಹುಟ್ಟೂರಿನಲ್ಲಿ ನೋಡಿ, ಅವರು ಬೆಂಗಳೂರಲ್ಲಿ ಹುಟ್ಟಿದ್ದು. ಅತಿ ಹೆಚ್ಚು ಕಾಲ ಅಂದ್ರೆ ಅವರು ಇದ್ದಿದ್ದು ದಶವಾರದಲ್ಲಿ. ಅದರ ದೃಶ್ಯಗಳನ್ನ ನೀವು ನೋಡ್ತಾ ಇದ್ದೀರಿ.
ನೀರವ ಮೌನ ಆವರಿಸಿದೆ. ಈಗ ಸರೋಜಾದೇವಿಯವರು ಇನ್ನಿಲ್ಲ ಅನ್ನುವ ವಿಚಾರ ಪ್ರತಿಯೊಬ್ಬರಿಗೂ ಕೂಡ ಒಂದು ಶಾಕ್ ಆಗಿತ್ತು. ಕನ್ನಡದಲ್ಲಿ ಸುಮಾರು ಸಿನಿಮಾಗಳಲ್ಲಿ ನಟನೆ ಮಾಡಿರುವಂತಹ ಅವರು ಆರು ದಶಕಗಳ ಕಾಲ ನಿರಂತರವಾಗಿ ಸಿನಿಮಾ ರಂಗದಲ್ಲಿ ಛಾಪನ್ನ ಮೂಡಿಸಿದಂಥವರು ಡಾಕ್ಟರ್ ಬಿ ಸರೋಜಾದೇವಿಯವರು. ಅದರಲ್ಲೂ ಇಪ್ಪತ್ತೊಂಬತ್ತು ವರ್ಷಗಳ ಕಾಲ ನಿರಂತರವಾಗಿ ನಾಯಕಿ ನಟಿಯಾಗಿ ಅಭಿನಯಿಸಿದ್ರು. ಆ ಒಂದು ಖ್ಯಾತಿ ಸರೋಜಾದೇವಿಯವರಿಗೆ ಸಲ್ಲುತ್ತೆ. ವಯೋಸಹಜ ಕಾಯಿಲೆಯಿಂದಾಗಿ ಇವತ್ತು ವಿಧಿವಶರಾಗಿದ್ದಾರೆ. ಅವರ ಹುಟ್ಟೂರಲ್ಲಿ ನೀರವ ಮೌನ ಆವರಿಸಿದೆ. ದಶವಾರದಲ್ಲಿ ಮನೆ ಜಮೀನು ಹೊಂದಿರುವಂತಹ ಸರೋಜಾದೇವಿಯವರು ದಶವಾರ ಗ್ರಾಮದಲ್ಲಿ ಸರೋಜಾದೇವಿಯವರ ಕುಟುಂಬಸ್ಥರು ವಾಸವಾಗಿದ್ದಾರೆ. ಅವರ ಹುಟ್ಟೂರಿನಲ್ಲಿ ನೋಡಿ, ಅವರು ಬೆಂಗಳೂರಲ್ಲಿ ಹುಟ್ಟಿದ್ದು, ಅತಿ ಹೆಚ್ಚು ಕಾಲ ಅಂದ್ರೆ ಅವರು ಇದ್ದಿದ್ದು ದಶವಾರದಲ್ಲಿ. ಅದರ ದೃಶ್ಯಗಳನ್ನ ನೀವು ನೋಡ್ತಾ ಇದ್ದೀರಿ. ನೀರವ ಮೌನ ಆವರಿಸಿದೆ. ಈಗ ಸರೋಜಾದೇವಿಯವರು ಇನ್ನಿಲ್ಲ ಅನ್ನುವ ವಿಚಾರ ಪ್ರತಿಯೊಬ್ಬರಿಗೂ ಕೂಡ ಒಂದು ಶಾಕ್ ಆಗಿತ್ತು. ಕನ್ನಡದಲ್ಲಿ ಸುಮಾರು ಸಿನಿಮಾಗಳಲ್ಲಿ ನಟನೆ ಮಾಡಿರುವಂತಹ ಅವರು ಆರು ದಶಕಗಳ ಕಾಲ ನಿರಂತರವಾಗಿ ಸಿನಿಮಾ ರಂಗದಲ್ಲಿ ಛಾಪನ್ನ ಮೂಡಿಸಿದಂಥವರು ಡಾಕ್ಟರ್ ಬಿ ಸರೋಜಾದೇವಿಯವರು. ಅದರಲ್ಲೂ ಇಪ್ಪತ್ತೊಂಬತ್ತು ವರ್ಷಗಳ ಕಾಲ ನಿರಂತರವಾಗಿ ನಾಯಕಿ ನಟಿಯಾಗಿ ಅಭಿನಯಿಸಿದ್ರು. ಆ ಒಂದು ಖ್ಯಾತಿ ಸರೋಜಾದೇವಿಯವರಿಗೆ ಸಲ್ಲುತ್ತೆ. ವಯೋಸಹಜ ಕಾಯಿಲೆಯಿಂದಾಗಿ ಇವತ್ತು ವಿಧಿವಶರಾಗಿದ್ದಾರೆ. ಅವರ ಹುಟ್ಟೂರಲ್ಲಿ ನೀರವ ಮೌನ ಆವರಿಸಿದೆ. ದಶವಾರದಲ್ಲಿ ಮನೆ ಜಮೀನು ಹೊಂದಿರುವಂತಹ ಸರೋಜಾದೇವಿಯವರು ದಶವಾರ ಗ್ರಾಮದಲ್ಲಿ ಸರೋಜಾದೇವಿಯವರ ಕುಟುಂಬಸ್ಥರು ವಾಸವಾಗಿದ್ದಾರೆ. ಅವರ ಹುಟ್ಟೂರಿನಲ್ಲಿ ನೋಡಿ, ಅವರು ಬೆಂಗಳೂರಲ್ಲಿ ಹುಟ್ಟಿದ್ದು, ಅತಿ ಹೆಚ್ಚು ಕಾಲ ಅಂದ್ರೆ ಅವರು ಇದ್ದಿದ್ದು ದಶವಾರದಲ್ಲಿ. ಅದರ ದೃಶ್ಯಗಳನ್ನ ನೀವು ನೋಡ್ತಾ ಇದ್ದೀರಿ. ನೀರವ ಮೌನ ಆವರಿಸಿದೆ ಈಗ. ಸರೋಜಾದೇವಿಯವರು ಇನ್ನಿಲ್ಲ ಅನ್ನುವ ವಿಚಾರ ಪ್ರತಿಯೊಬ್ಬರಿಗೂ ಕೂಡ ಒಂದು ಶಾಕ್ ಆಗಿತ್ತು. ಕನ್ನಡದಲ್ಲಿ ಸುಮಾರು ಸಿನಿಮಾಗಳಲ್ಲಿ ನಟನೆ ಮಾಡಿರುವಂತಹ ಅವರು ಆರು ದಶಕಗಳ ಕಾಲ ನಿರಂತರವಾಗಿ ಸಿನಿಮಾ ರಂಗದಲ್ಲಿ ಛಾಪನ್ನ ಮೂಡಿಸಿದಂಥವರು ಡಾಕ್ಟರ್ ಬಿ ಸರೋಜಾದೇವಿಯವರು. ಅದರಲ್ಲೂ ಇಪ್ಪತ್ತೊಂಬತ್ತು ವರ್ಷಗಳ ಕಾಲ ನಿರಂತರವಾಗಿ ನಾಯಕಿ ನಟಿಯಾಗಿ ಅಭಿನಯಿಸಿದ್ರು. ಆ ಒಂದು ಖ್ಯಾತಿ ಸರೋಜಾದೇವಿಯವರಿಗೆ ಸಲ್ಲುತ್ತೆ. ವಯೋಸಹಜ ಕಾಯಿಲೆಯಿಂದಾಗಿ ಇವತ್ತು ವಿಧಿವಶರಾಗಿದ್ದಾರೆ. ಅವರ ಹುಟ್ಟೂರಲ್ಲಿ ನೀರವ ಮೌನ ಆವರಿಸಿದೆ. ದಶವಾರದಲ್ಲಿ ಮನೆ ಜಮೀನು ಹೊಂದಿರುವಂತಹ ಸರೋಜಾದೇವಿಯವರು ದಶವಾರ ಗ್ರಾಮದಲ್ಲಿ ಸರೋಜಾದೇವಿಯವರ ಕುಟುಂಬಸ್ಥರು ವಾಸವಾಗಿದ್ದಾರೆ. ಅವರ ಹುಟ್ಟೂರಿನಲ್ಲಿ ನೋಡಿ, ಅವರು ಬೆಂಗಳೂರಲ್ಲಿ ಹುಟ್ಟಿದ್ದು, ಅತಿ ಹೆಚ್ಚು ಕಾಲ ಅಂದ್ರೆ ಅವರು ಇದ್ದಿದ್ದು ದಶವಾರದಲ್ಲಿ. ಅದರ ದೃಶ್ಯಗಳನ್ನ ನೀವು ನೋಡ್ತಾ ಇದ್ದೀರಿ. ನೀರವ ಮೌನ ಆವರಿಸಿದೆ ಈಗ.